ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ನಾನು ನಿಮ್ಮ ಪ್ರೀತಿಯ ಶಿಲ್ಪಾ ಸುಭಾಷಿಣಿ. ಚಿತ್ತಾರ VLOGಗೆ ಆತ್ಮೀಯವಾದ ಸ್ವಾಗತ. ಇವತ್ತು ಸಿಂಪಲ್ಲಾಗಿ ಕೊಬ್ಬರಿ ಮಿಠಾಯಿ ಮಾಡೋದು ಯಾವ ರೀತಿ ಅಂತ ನೋಡ್ಕೊಬರೋಣ. ಆದರೆ ನಾನು ಇಲ್ಲಿ ಕೊಬ್ಬರಿಯನ್ನು ಉಪಯೋಗಿಸ್ಕೋತಾ ಇಲ್ಲ, ಬಲ್ತಿರೋ ಕಾಯಿಯನ್ನು ತೊಗೊಂಡಿದ್ದೀನಿ. ಬಲ್ತಿರೋ ಕಾಯಿನ ಸಣ್ಣದಾಗಿ ತುರ್ಕೊಂಡು ಅದನ್ನು ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ತರ್ತರಿಯಾಗಿ ರುಬ್ಕೋಬೇಕು. ಅದಕ್ಕೆ ಒಂದು ಏಲಕ್ಕಿ ಕಾಯಿ ಹಾಕಿದ್ದೀನಿ, ಆದರೆ ನೀರನ್ನು ಹಾಕಬಾರ್ದು. ಅದು ರುಬ್ಬಾದ್ಮೇಲೆ ಒಂದು ಒಲೆ ಮೇಲೆ ಒಂದು ಬಾಣಲಿಯನ್ನು ಇಟ್ಟು ಅದಕ್ಕೆ ಸ್ವಲ್ಪ ತುಪ್ಪನ ಹಾಕಿ ಅದು ಚೆನ್ನಾಗಿ ಹಸಿ ವಾಸನೆ ಹೋಗೋವರೆಗೆ ಹುರಿಬೇಕು. ಬೇರೆ ಬೌಲ್ಗೆ ಸಣ್ಣದಾಗಿ ಕಟ್ ಮಾಡ್ಕೊಂಡಿರುವಂತಹ ಬೆಲ್ಲವನ್ನು ಎರಡು ಸ್ಪೂನ್ ನೀರು ಹಾಕಿ ಕಾಯಕ್ಕಿಡಬೇಕು. ನಾನಿಲ್ಲಿ ಸಕ್ಕರೆನ ಉಪಯೋಗಿಸ್ಕೋತಾ ಇಲ್ಲ, ಬೆಲ್ಲನ ಉಪಯೋಗಿಸ್ಕೋತಾ ಇದ್ದೀನಿ. ತುಂಬ ಪಾಕ ಬರಬೇಕು ಅಂತ ಏನಿಲ್ಲ. ಈ ಪಾಕ ಎಲ್ಲ ರೆಡಿ ಆದಮೇಲೆ ನಾವು ಹುರ್ಕೊಂಡಂತಹ ಕೊಬ್ಬರಿಯ ಮಿಶ್ರಣಕ್ಕೆ ಈ ಪಾಕನ ಹಾಕಬೇಕು. ಆದರೆ ಶೋಧಿಸ್ಕೋಬೇಕು. ಬಟ್ ಇಲ್ಲಿ ನನ್ನ ಬೆಲ್ಲ ತುಂಬ ಚೆನ್ನಾಗಿರೋದ್ರಿಂದ ನಾನು ಶೋಧಿಸ್ಕೋತಾ ಇಲ್ಲ. ಕೊಬ್ಬರಿ ಮತ್ತು ಬೆಲ್ಲದ ಮಿಶ್ರಣವನ್ನು ನಾವು ಲೋ ಫ್ಲೇಮಲ್ಲಿ ಇಟ್ಕೊಂಡು ಹುರಿಬೇಕು. ಹುರ್ ಇದನ್ನು ಹುರಿದಾದ್ಮೇಲೆ ಮುಟ್ಟಿ ನೋಡಿದಾಗ ಇದು ಸ್ವಲ್ಪ ಉಂಡೆ ಥರ ಆಗುತ್ತೆ. ಆವಾಗ ಇದು ರೆಡಿಯಾಗಿದೆ. ಹುರಿದಂಥ ಮಿಶ್ರಣವನ್ನು ಒಂದು ಪ್ಲೇಟ್ಗೆ ಬೆಣ್ಣೆನ ಸವರಿ ಈ ಹುರಿದಿರೋಂಥ ಮಿಶ್ರಣವನ್ನು ಅದರೊಳಗಡೆ ಹಾಕೋಬೇಕು. ಹಾಕೊಳ್ಳೋದ್ರಿಂದ ಬಿಸಿ ಇರೋನಾಗಲೇ ನಾವು ಯಾವ ಶೇಪ್ ಬೇಕೋ ಆ ಶೇಪ್ಗೆ ಕಟ್ ಮಾಡ್ಕೋಬೋದು. ಆರಾದಮೇಲೆ ಕಟ್ ಮಾಡೋಕ್ಕೋದ್ರೆ ಶೇಪು ಚೆನ್ನಾಗಿ ಬರಲ್ಲ. ನೀಟಾಗಿ ಶೇಪೆಲ್ಲ ಕೊಟ್ಟಾದಮೇಲೆ ಕಟ್ ಮಾಡಾದಮೇಲೆ ಒನ್ ಅವರು ಫ್ರಿಜ್ಜಲ್ಲಿ ಇಡಿ, ಬೇಗ ಕೂಲಾಗುತ್ತೆ ಮತ್ತು ತಿನ್ನೋಕ್ಕೂ ತುಂಬ ಚೆನ್ನಾಗಿ ಶೇಪ್ಗಳು ಬರುತ್ತೆ. ಯಾರ್ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೇ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ಸ್ ಮಾಡಿ ಹೇಗಿತ್ತು ಅಂತ. Thank you for watching. Bye bye.